ತಳ್ತಾ ಇಲ್ಲ ಸರ್, ಕಾಣಿಸ್ಕೊಳ್ಳಿ ಅಂದ್ಬಿಟ್ಟು ಮುಂದಕ್ಕೆ ನಿಲ್ಲಿಸ್ತವನೆ. ಇಬ್ರು ಒಂದೇ ಇಟ್ಟಿದ್ದೀರ.
ಬನ್ನಿ, ಹತ್ರ ಬನ್ನಿ.
ಹತ್ರ ಹತ್ರ ಬರ್ಬೇಕಾ?
ಹತ್ರ ಬನ್ನಿ, ಹತ್ರ ಬನ್ನಿ.
ನಾನು ಬರ್ಬೇಕಾ?
ಹಾ ಮೇಡಮ್, ನೀವು ಹತ್ರ ಬನ್ನಿ.
ನಾನು ನಿಮ್ಮ ಬಗ್ಗೆ ಮಾತಾಡ.
ಮೇಡಮ್, ಫ್ರೇಮ್ ಬನ್ನಿ ಮೇಡಮ್, ಪರವಾಗಿಲ್ಲ.
ಅಯ್ಯೋ, ಏ ಇರ್ಲಿ, ಸಿನಿಮಾ ಬಗ್ಗೆ ಮಾತಾಡ. ಆ್ಯಕ್ಚುಲಿ ಇವಾಗ ತಾನೇ suthradaari ಸಿನಿಮಾ ನೋಡ್ಕೊ ಬಂದ್ವಿ, ತುಂಬ ಚೆನ್ನಾಗಿದೆ ಅಣ್ಣ. ಆ್ಯಕ್ಚುಲಿ ಸೆಕೆಂಡ್ ಹಾಫ್ ಅಂತೂ ನಂಗೆ ಸಖತ್ ಇಷ್ಟ ಆಯಿತು. ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ, ಸೂಪರ್ ಆಗಿದೆ. ಎಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. ಇನ್ನು ಆ್ಯಕ್ಟಿಂಗ್ ಬಗ್ಗೆ ಎಲ್ಲ ನಾನು ಇನ್ನೂ ಚಿಕ್ಕವನು, ಯಾಕೆಂದ್ರೆ ಇವರೆಲ್ಲ ಇಂಡಸ್ಟ್ರಿಗೆ ಬಂದಾದ್ಮೇಲೆ ಟಿವಿ ನೋಡ್ಕೊಂಡು ಬಂದ ನಾನು.
ನೀವು ಸೀನಿಯರ್ ಅಪ್ಪ, ನಾವು ಇವಾಗ ಫಸ್ಟ್.
ಇಲ್ಲ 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 ಅಣ್ಣ, ಅದ್ಭುತವಾಗಿದೆ ಸಿನಿಮಾ. ದಯವಿಟ್ಟು ಕನ್ನಡ ಸಿನಿಮಾನ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ ಸಹ. ಡೈರೆಕ್ಷನ್ ಟೀಮಿಂದ ಹಿಡಿದು, ಆ್ಯಕ್ಟ್ರಿಂದ ಹಿಡಿದು, ನಮ್ಮ ಪ್ರೊಡ್ಯೂಸರಿಂದ ಹಿಡಿದು ಎಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. ದಯವಿಟ್ಟು ನಮ್ಮ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. Thank you.
ಎಲ್ರಿಗೂ ನಮಸ್ಕಾರ. First of all, media partners ಎಲ್ಲರೂ ಕೂಡ ಯಾವಾಗಲೂ ಎಲ್ಲ ಸಿನಿಮಾದಕ್ಕೂ ಬರ್ತೀರಾ ಮತ್ತೆ ಸಪೋರ್ಟ್ ಮಾಡ್ತೀರಾ, and thank you so much. And Navarasan sir acting ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ, ಎಲ್ಲ ನಮ್ಮನ್ನ ಆಟ ಆಡಿಸ್ತಿದ್ರು. ಈಗ ಅವರೇ ಸ್ಕ್ರೀನ್ ಮೇಲೆ ಅಷ್ಟು
ಏನು ಏನು ಎಲ್ಲರೂ ಆಟ ಆಡಿಸ್ತಾ ಇದ್ದೀರಾ?
ಕಬಡ್ಡಿ ಆಟ ಆಡಿಸ್ತಿದ್ರು. ಸೊ ಹಂಗಂದ್ರು ತಪ್ಪು, ಒಂದು ಕಬಡ್ಡಿ ಟೂರ್ನಮೆಂಟ್ ಮಾಡಿಸಿದ್ರು ಅಂತ ಹೇಳಕ್ ಬಂದೆ. ಸೊ ಚೆನ್ನಾಗಿ ಆಟ ಆಡ್ಸಿದ್ರು. ಇವಾಗ ಅವರೇ ಸ್ಕ್ರೀನ್ ಮೇಲೆ ಸಕ್ಕದಾಗಿ ಆಟ ಆಡಿದ್ದಾರೆ. ಅಂದ್ರೆ ಅಷ್ಟು ಚೆನ್ನಾಗಿ ಲೀಲಾಜಾಲವಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಅದು ತುಂಬಾ ಖುಷಿ ಆಯ್ತು. ಚಂದನ್ ಶೆಟ್ಟಿ ಸರ್ ಆಕ್ಚುಲಿ ನಮ್ಮ ಸ್ಟೇಜ್ ಗಿಚ್ಚಿಗಿಲಿಗೆ ಬಂದಾಗ ಸಖತ್ ಪಂಚ್ ಟು ಪಂಚ್ ಕೊಡ್ತಿದ್ರು. ಆದ್ರೆ ಅದು ಫಸ್ಟ್ ಹಾಫ್ ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಸರ್ ಸ್ಕ್ರೀನ್ ಮೇಲೆ. ಸೊ ನೀವೇನಾದ್ರೂ ಫಸ್ಟ್ ಹಾಫ್ ನೋಡಿಲ್ಲ ಅಂದ್ರೆ ಕಾಮಿಡಿ ಮಿಸ್ ಮಾಡ್ಕೋತೀರಾ, ಸೆಕೆಂಡ್ ಹಾಫ್ ನೋಡಿಲ್ಲ ಅಂದ್ರೆ ಸಸ್ಪೆನ್ಸ್ ಮಿಸ್ ಮಾಡ್ಕೋತೀರಾ. ಸೊ ಟೋಟಲ್ ಆಗಿ ಸಿನಿಮಾ ನೋಡದೇ ಇದ್ರೆ ನೀವು ಏನು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಅಂತ ಏನ್ ಹೇಳ್ತೀವಿ ಅದನ್ನ ಕಂಪ್ಲೀಟ್ ಆಗಿ ಮಿಸ್ ಮಾಡ್ಕೋತೀರಾ. ಸೊ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಕೂಡ ಬನ್ನಿ, ಎಂಜಾಯ್ ಮಾಡಿ. ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. ಎಲ್ರಿಗೂ all the very best and ಸಖತ್ ಸಖತ್ ಸಖತ್ತಾಗಿದೆ cinema. Thank you for giving this such beautiful movie. And ನಮ್ಮ ಮಾಸ್ಟರ್ ರಮೇಶ್ ಸರ್ ಕೂಡ ಆಕ್ಟ್ ಮಾಡಿದ್ದಾರೆ, ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಮೋಹನ್ ಸರ್ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಜೈ ಮಾಸ್ಟರ್ ಕೂಡ ಡ್ಯಾನ್ಸ್ ಮಾಡಿದ್ದಾರೆ. ಸೊ ನಮ್ಮೆಲ್ಲ ಮಾಸ್ಟರ್ಸ್ ಕೂಡ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸಿದ್ದಾರೆ. And all the very best. Part 2 ಬೇರೆ ಇದೆ, ಎಸ್ ಅಫ್ಕೋರ್ಸ್, ಅದೊಂದು ಸಸ್ಪೆನ್ಸ್.
ನಿಮ್ಮಿಬ್ಬರಿಗೆ ಅವಕಾಶ ಕೊಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಹೌದಾ sir? Oh, that's so sweet, thank you sir.
ನಮಸ್ಕಾರ, ವೆರಿ ಗುಡ್ ಈವ್ನಿಂಗ್. suthradaari ಅಂತ ಟೈಟಲ್ ಕೇಳಿದ ತಕ್ಷಣನೇ ಏನ್ ಕ್ವೆಶನ್ ಎಲ್ರಿಗೂ ಬರುತ್ತೆ ಅಂದ್ರೆ, ಏನಿರ್ಬೋದು, ಯಾವ ಜಾನರ್ ಮೂವಿ ಇರ್ಬೋದು ಇದು ಅಂತ. ಸೊ ನನಗೂ ಆ ಕುತೂಹಲ ಇತ್ತು. suthradaari ಅಂತ ಟೈಟಲ್ ಥ್ರಿಲ್ಲರ್ ಜಾನರ್ ನೋಡಿದ್ಮೇಲೆ ಗೊತ್ತಾಯ್ತು, because ನನಗೆ ಪರ್ಸ್ನಲಿ ಥ್ರಿಲ್ಲರ್ ಜಾನರ್ ತುಂಬಾನೇ ಇಷ್ಟ. ಅಂಡ್ ಚಂದನ್ ಶೆಟ್ಟಿ ಅವರು ತುಂಬಾನೇ ಅದ್ಭುತವಾಗಿ ಅಭಿನಯಿಸಿದಿರಾ, I must say, because ನಿಮ್ನ ಮ್ಯೂಸಿಕ್ ಕಂಪೋಸರ್ ಆಗಿ ನೋಡಿದ್ವಿ ಅಂಡ್ ಸಿಂಗರ್ ಆಗಿ ನೋಡಿದೀವಿ. ಅಂಡ್ ನೀವು ಒಳ್ಳೆ ಅದ್ಭುತ ನಟ ಅಂತ ಇವತ್ತು ಪ್ರೂವ್ ಆಗಿದೆ. You have acted really well. And Apurva ಅವ್ರು ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೀರಾ ಪ್ರತಿಯೊಬ್ರು. ಅಂಡ್ ನವರಸನ್ ಸರ್ ಬಗ್ಗೆ ಹೇಳಲೇಬೇಕು, ತುಂಬಾ ಚೆನ್ನಾಗಿ ಮಾಡಿದೀರಾ ಸರ್. The act ಅಂದ್ರೆ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಸರ್ ಕೂಡ. ಅಂಡ್ ತಬ್ಲಾ ನಾಣಿ ಸರ್ ಅವ್ರ ಆಕ್ಟಿಂಗ್, ಅಷ್ಟು ಸೀನಿಯರ್ ಆಕ್ಟರು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ ಸರಿಂದ ಕಲಿಯೋದು ತುಂಬಾ ಇದೆ. ಸೊ ಓವರ್ ಆಲ್ ಇಡೀ ಚಿತ್ರದಲ್ಲಿ ಪ್ರತಿಯೊಂದು ಹ್ಯೂಮರ್ ಇದೆ, ಕಾಮಿಡಿ ಇದೆ, ಲವ್ ಇದೆ, everything, it is filled with everything. So ಎಲ್ಲರಿಗೂ ಯಾವ ಜಾನರ್ ಇಷ್ಟ ಆದ್ರೂ ಕೂಡ ಎಲ್ಲರಿಗೂ ಮ್ಯಾಚ್ ಮಾಡುವಂತಹ ಒಂದು ಚಿತ್ರ. ಕನ್ನಡ ಚಿತ್ರ. ಯಾರೆಲ್ಲ ಒಂದು ವಿಭಿನ್ನ ಚಿತ್ರಕ್ಕೆ ಕಾಯ್ತಾ ಇದ್ದೀರಾ, ಎಲ್ಲರೂ ಬಂದು ಈ ಚಿತ್ರ ನೋಡ್ಲೇಬೇಕು, because ಅದ್ಭುತವಾಗಿ ಮೂಡಿ ಬಂದಿದೆ. ಅಂಡ್ ಪ್ರತಿಯೊಂದು ಟೀಮ್ ಮೆಂಬರ್ಸ್ಗೂ all the very best sir. ಇನ್ನೂ ತುಂಬಾ ಜನಕ್ಕೆ ರೀಚ್ ಆಗಬೇಕು. ಅಫ್ಕೋರ್ಸ್ 9th release ಆಗ್ತದೆ, ಕಮಿಂಗ್ ಫ್ರೈಡೆ. ಎಲ್ಲರೂ ಆದಷ್ಟು ಸಿನಿಮಾ ಬಗ್ಗೆ ಹೇಳಿ, ಮೌತ್ ಪಬ್ಲಿಸಿಟಿ ವರ್ಕ್ ಆಗುತ್ತೆ. ಯಾಕಂದ್ರೆ ಜನಗಳಿಗೆ ರೀಚ್ ಆಗೋದೇ ಕಡಿಮೆ ಚಿತ್ರಗಳು. ಸೊ ನಾವು ಹೇಳಿದಷ್ಟು ಸಾಕಷ್ಟು ಜನಗಳಿಗೆ ರೀಚ್ ಆಗುತ್ತೆ ಅಂತ ನಾನು ನಂಬ್ತೀನಿ. So let's say to everybody, ಈ ಫ್ರೈಡೇನೆ ರಿಲೀಸ್ ಆಗ್ತದೆ. ಎಲ್ಲರೂ ಬಂದು ಥಿಯೇಟರ್ಸ್ ಅಲ್ಲೇ ಕನ್ನಡ ಸಿನಿಮಾ ನೋಡಬೇಕು, ಬೆಳೆಸಬೇಕು. ಒನ್ಸ್ ಅಗೇನ್ ಧನ್ಯವಾದಗಳು sir. Thanks to the whole team. Thank you for the invite, Navarasan sir. Thank you so much. Thank you.
Movie title ತಕ್ಕಂಗೆ suthradaari ಆ ತರನೇ ಇದೆ ಮೂವಿ. ಪ್ರತಿಯೊಬ್ರು ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೀರೋಯಿನ್ ಅಪೂರ್ವ ಅವರು ಕೂಡ ತುಂಬಾ ಚೆನ್ನಾಗಿ ಅವರು ಕಾಣಿಸ್ಕೊಂಡಿದ್ದಾರೆ. ಅಂಡ್ ಚಂದನ್ ಶೆಟ್ಟಿ ಸರ್ ತುಂಬಾ ಚೆನ್ನಾಗಿ ಆಕ್ಟಿಂಗ್, ಅಂದ್ರೆ ಅವರು ಸಿಂಗರ್ ಆಗಿ ನೋಡ್ತಾ ಇದ್ವಿ, ಬಟ್ ಆಕ್ಟರ್ ಆಗಿ ತುಂಬಾ ಚೆನ್ನಾಗಿ ಅವರು ಆಕ್ಟಿಂಗ್ ಮಾಡಿದ್ದಾರೆ. ಹಾಗೆ ಪ್ರತಿ ಒಂದ್ ಟೈಮಲ್ಲಿ ಏನಾಗುತ್ತೆ ಏನಾಗುತ್ತೆ ಅಂತ ತುಂಬಾ ಕ್ಯೂರಿಯಾಸಿಟಿ ಇದೆ. ಅಂದ್ರೆ ನಾವು ಇವ್ರು ಸೂತ್ರಧಾರ ಆಗಿರ್ಬೋದು ಅಥವಾ ಇವರು ವಿಲನ್ ಆಗಿರ್ಬೋದು ಅನ್ಕೋತಾ ಇರ್ತೀವಿ, ಬಟ್ ಅನ್ಎಕ್ಸ್ಪೆಕ್ಟ್ ಟ್ವಿಸ್ಟ್ ಮಾತ್ರ ಲಾಸ್ಟ್ ಅಲ್ಲಿ ಎಲ್ಲ ಕೂಡ ವೇಟ್ ಮಾಡಿ ನೋಡ್ಬೇಕು. ಅಂದ್ರೆ ಸೀಟ್ ಎಡ್ಜ್ ಅಲ್ಲಿ ಹೋಗಿ ನೋಡುವಂತ ಮೂವಿ ಇದು. Thank you.
ಮೊದಲನೇದಾಗಿ ನನಗೆ ಮಾತಾಡಕ್ಕೆ ಬರಲ್ಲ. ನಮ್ಮ ಚಂದನ್ ಸರು ತುಂಬ ಒಳ್ಳೆಯ ಸಾಹಿತ್ಯಗಳನ್ನು ಬರೆದು ಹಾಡನ್ನ ಹಾಡ್ತಿದ್ರು. ನಾವು ಸಿಂಗರು ಆಗಿರೋದ್ರಿಂದ ನಾವು ಹಾಡುಗಳನ್ನೇ ಭಾಳ ಕೇಳ್ತಿದ್ವಿ, ಭಾಳ ಇಷ್ಟಪಟ್ಟು ನೋಡ್ತಿದ್ವಿ. ಇವತ್ತು ದೊಡ್ಡ ಸ್ಕ್ರೀನ್ ಮ್ಯಾಗ ಹೀರೋ ಆಗಿ ಕಾಣಕತ್ತಾರ, ಅದು ಬಹಳ ಅಂದ್ರೆ ಭಾಳ ಖುಷಿ ಐತಿ. suthradaari ಅನ್ನುವಂಥ ಮೂವಿ ನಾವು ಕೂಡ ಇವಾಗ ಜಸ್ಟ್ ನೋಡಿದ್ವಿ, ತುಂಬ ಅಂದ್ರೆ ತುಂಬ ಚೆನ್ನಾಗೈತಿ. ಮುಂದೆ ಇನ್ನೂ ಏನಾಕತಿ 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 ಅನ್ನೋದು ನೋಡ್ತಾ ಅದು ಲಾಸ್ಟ್ಗೆ ಒಂಥರ ಓ ಹಿಂಗೂ ಇರುತ್ತೆ ಸ್ಟೋರಿ ಅನ್ನೋದು. ನಿಜವಾಗ್ಲೂ ಸ್ಟೋರಿ ನಮಗಂತೂ ಭಾಳ ಇಷ್ಟ ಆಯಿತು. ಹಂಗೆ ನಮ್ಮ ಮ್ಯೂಸಿಕ್ ಕೂಡ ನಮ್ಮ ಸರ್ ಮಾಡ್ಯಾರ, ಅದು ಕೂಡ ತುಂಬ ಇಷ್ಟ. ಹಾಡುಗಳು ಎಲ್ಲವೂ ತುಂಬ ಚೆನ್ನಾಗಿದ್ದು. ಎಲ್ಲರೂ ಆ್ಯಕ್ಟಿಂಗ್ ಆಗಲಿ ಡೈರೆಕ್ಷನ್ ಆಗಲಿ ಪ್ರತಿಯೊಂದೂ ತುಂಬ ಅಂದ್ರೆ ತುಂಬ ಚೆನ್ನಾಗೈತಿ. ಯಾಕಂದರೆ ಆ್ಯಕ್ಟಿಂಗ್ ಡೈರೆಕ್ಷನ್ ಬಗ್ಗೆ ಮಾತಾಡುವಷ್ಟು ದೊಡ್ಡವನ ಅಲ್ಲ, ಬಟ್ ಆದರೂ ನನಗೆ ಇಷ್ಟ ಆಗಿದ್ದು ನಾ ಹೇಳಕತ್ತೀನಿ. ಮೇ 9ನೇ ತಾರೀಕು ಕರ್ನಾಟಕಾದ್ಯಂತ ಈ ಸಿನಿಮಾ ರಿಲೀಸ್ ಆಕತಿ. ನಮ್ಮ ಸ್ಪೆಷಲಿ ಕರ್ನಾಟಕದವ್ರಿಗೆ ಹೇಳಕತ್ತೀನಿ, ಇನ್ನೂ ಹೆಚ್ಚಂದ್ರೆ ಉತ್ತರ ಕರ್ನಾಟಕದಂತ ಎಲ್ಲರಿಗೂ ಹೇಳಕತ್ತೀನಿ, ಮಿಸ್ ಮಾಡ್ದಂಗೆ ನಮ್ಮ ಚಂದನ್ ಶೆಟ್ಟಿ ಸರ್ ಮೂವಿನ ನೋಡ್ರಿ. ಇದು ಎಲ್ಲಕ್ಕಿಂತ ಹೆಚ್ಚು ಕರ್ನಾಟಕ ಕನ್ನಡ ಮೂವಿ ತುಂಬ ಚೆನ್ನಾಗಿ ಬಂದೈತಿ. ಎಲ್ಲರೂ ನೋಡಿ. ನಮ್ಮ ವಿಶಸ್ ಅಷ್ಟೇ ಅಲ್ಲ, ಮೇನ್ ಬೇಕಾಗಿರೋದು ಒಬ್ಬ ಕಲಾವಿದರಿಗೆ ಆಡಿಯನ್ಸ್ ವಿಶಸ್, ಅದನ್ನು ನೀವು ಅವರಿಗೆ ಕೊಡಬೇಕಂತ ನಾನು ಕೇಳ್ಕೊತೀನಿ. Thank you, thank you so much sir. ತುಂಬ ಚೆನ್ನಾಗಿ.
ಬಹಳ ಖುಷಿ ಆಯ್ತು ಸಿನಿಮಾ ನೋಡಿ. ಕೊನೆಯವರೆಗೂ ಕೂಡ ಹಿಡಿದಿಡ್ಸುತ್ತೆ ಸಿನಿಮಾ, ಎಲ್ಲೂ ಕೂಡ ಒಂಚೂರು ಬೋರ್ ಆಗೋದಿಲ್ಲ. What next, what next, ಇನ್ನೇನ್ ಹುಳ ಬಿಡ್ತಾರಪ್ಪ, ಇನ್ನೆಷ್ಟು ಟರ್ನ್ ಟ್ವಿಸ್ಟ್ ಇದೆಯಪ್ಪ, ಓ ಹಿಂಗೂ ಆಗತ್ತಾ ಅನ್ನೋ ತರ ಒಂದು ಸ್ಟೋರಿ ಲೈನ್ ನಮ್ಮನ್ನ ನೋಡಿಸ್ತಾ ಹೋಗುತ್ತೆ. ತಬಲಾ ನಾಣಿಯವರು ಅವ್ರ ಪಾತ್ರ, ಓ ದುಶ್ಮನ್ ಕಹಾ ಹೈ ಅಂದ್ರೆ ಬಗಲ್ ಮೇ ಹೈ ಅನ್ನೋ ತರ, ಅಂದ್ರೆ ಕಂಪ್ಲೀಟ್ ಆಗಿ ನೋಡಿಸ್ಕೋತಾ ಹೋಗುತ್ತೆ ಸಿನಿಮಾ. ಅದಕ್ಕಿಂತ ಮುಖ್ಯವಾಗಿ ಚಿತ್ರದ ಕಥೆ ಬಗ್ಗೆ ಹೇಳಬೇಕು ಅಂದ್ರೆ ಕಂಪ್ಲೀಟ್ ಆಗಿ ಹೇಳಲ್ಲ, ಬಟ್ ಯಾವ ಪಾರ್ಟ್ ನನಗೆ ಇಷ್ಟ ಆಯ್ತು ಅಂದ್ರೆ, ಈಗ ನಮ್ಮ ಸಮಾಜದಲ್ಲಿ ನಡೀತಾ ಇರುವಂತಹ ಒಂದು ಇನ್ಸಿಡೆಂಟ್ ನಾವು ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಹೆಣ್ಮಕ್ಳ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯ, ಮಕ್ಕಳನ್ನು ಬಿಡ್ತಾ ಇಲ್ಲ, ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಹೆಣ್ಮಕ್ಳ ಮೇಲೆ ಆಗುವಂತಹ ಒಂದು ದೌರ್ಜನ್ಯ, ಗ್ಯಾಂಗ್ ರೇಪ್ ಇರ್ಬೋದು, ರೇಪ್ ಇರ್ಬೋದು, ಉಳ್ಳವರು, ದುಡ್ಡಿರೋರು, ಇನ್ಫ್ಲೂಯೆನ್ಸ್ ಇರೋರು ಎಲ್ಲರೂ ಮುಚ್ಚಾಕ್ಬಿಡ್ತಾರೆ. ಅವಾಗ ನಮ್ಗೆ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ನಮ್ಗೆ ಏನ್ ಅನ್ಸುತ್ತೆ, ನಮ್ ಕಾನೂನ್ ಕೈ ತಗೊಂಡು ಅವ್ರಿಗೆಲ್ಲ ಶಿಕ್ಷೆ ಮಾಡ್ಬೇಕಪ್ಪ ಅಂತ ಖಂಡಿತ ಪ್ರತಿಯೊಬ್ಬರಿಗೂ ಅನ್ಸುತ್ತೆ. ಸೊ ಅದನ್ನೆಲ್ಲ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸೊ ಅದಂತೂ ನಿಜವಾಗ್ಲೂ ಗೂಸ್ ಬಂಪ್ಸ್. ಒಂದೊಂದ್ಸಲ ನಮ್ಗೆ ಅನ್ಸ್ಬಿಡುತ್ತೆ, ಎಲ್ರಿಗೂ ಕನೆಕ್ಟ್ ಆಗುತ್ತೆ, ಹೀಗೆ ಮಾಡ್ಬೇಕು ಇವ್ರಿಗೆ. ಹೋಗಿ ಜೈಲಲ್ಲಿ ಮುದ್ದೆ ಮುರಿತಾರೆ ವಿನಃ ನ್ಯಾಯ ಅನ್ನೋದು ಸಿಗಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಒಂದು ಆ ರೋಷ ಇರುತ್ತೆ. ಸೊ ಅದನ್ನೆಲ್ಲ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಜೊತೆಗೆ ಕಮರ್ಷಿಯಲ್ ಟಚ್ ಕೂಡ ಇದೆ. ಒಟ್ಟಾರೆಯಾಗಿ ಸಿನಿಮಾ ಕಂಪ್ಲೀಟ್ ಆಗಿ ನಮ್ಮನ್ನ ನೋಡಿಸ್ಕೊತಾ ಹೋಗುತ್ತೆ. ನವರಸನ್ ಸರ್ನ ನೋಡಿ ಬಹಳ ಖುಷಿ ಆಯ್ತು. ಒಂದೊಳ್ಳೆ ಪಾತ್ರದಲ್ಲಿ ನವರಸನ್ ಸರ್ ಕೂಡ ಕಾಣಿಸ್ಕೊಂಡಿದ್ದಾರೆ. ನಮ್ಮನ್ನ ಕಬಡ್ಡಿಯಲ್ಲಿ ಬಹಳ ಚೆನ್ನಾಗಿ ಆಯೋಜನೆ ಮಾಡಿ ನಮ್ಮನ್ನೆಲ್ಲ ತುಂಬಾ ಚೆನ್ನಾಗಿ ನಡೆಸ್ಕೊಂಡಿದ್ರು. ಅದಾದ್ಮೇಲೆ ಈಗ suthradaari ಸಿನಿಮಾ ನೋಡಿ ಬಹಳನೇ ಖುಷಿ ಆಗಿದೆ. ಎಂಟೈರ್ ಟೀಮ್ಗೆ very all the best. Cinema super duper hit ಆಗ್ಲಿ, ಸೂಪರ್ ಸಕ್ಸಸ್ ಆಗ್ಲಿ.
Firstly, I want to say Chandan Shetty ಅವರಂತ ಹೀರೋ ನಮ್ಮ ಇಂಡಸ್ಟ್ರಿಗೆ ಬಂದಿರೋದಕ್ಕೆ we are all very happy. We love him as a singer. ಇನ್ಮೇಲಿಂದ as a hero ನೋಡಿಕೊಂಡು we are all very proud. ಇಂಡಸ್ಟ್ರಿಲಿ ಇದ್ಬಿಟ್ಟು OTT ಬಂದಾಗಿಂದ ಯಾರು ಥಿಯೇಟರಿಗೆ ಬರ್ತಿಲ್ಲ. So it's a small request, ಎಲ್ಲರೂ ಲೇಸಿಯಾಗಿ OTTಲಿ ಮನೇಲಿ ಕುತ್ಕೊಂಡು ನೋಡೋ ಬದಲು ಪ್ಲೀಸ್ ಥಿಯೇಟರಿಗೆ ಬಂದು ಮೂವಿ ನೋಡಿ. ಹಾಗೆ ಅಪೂರ್ವ ಅವ್ರು ತುಂಬ ಚೆನ್ನಾಗಿ, is very beautiful and ಮೂವಿನೂ ತುಂಬ ಚೆನ್ನಾಗಿ ಬಂದಿದ್ದಾರೆ. ನವರಸನ್ ಸರ್ ಅಂತೂ ನಾವು ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ, ಅಷ್ಟು ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ. So it's beautiful to be part of this premiere show. Thank you. All the very best to the entire team.
ಸೊ ಎಲ್ರಿಗೂ ನಮಸ್ಕಾರ. ಸೊ ಜಾಸ್ತಿ ಟೈಮ್ ತಗೊಳ್ಳಲ್ಲ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂತಂದ್ರೆ, ಒಳ್ಳೆ ಮೂವಿ.
Thank you.
ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ, ನಮ್ಮ ಕನ್ನಡ ಸಿನಿಮಾನ ಉಳಿಸಿ. ಪ್ರೊಡ್ಯೂಸರ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಮತ್ತೆ ಮತ್ತೆ ಚಾನ್ಸ್ ಸಿಗ್ಬೇಕು ಅಂದ್ರೆ ನಮ್ಮ ಭಾಷೆನ ನಾವೇ ಬೆಳೆಸ್ಬೇಕು, ನಮ್ಮ ಸಿನಿಮಾನ ನಾವೇ ಬೆಳೆಸ್ಬೇಕು ಅಂದ್ರೆ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ. ಪಿಕ್ಚರ್ ಬಗ್ಗೆ ಒಂದು ಮಾತಿಲ್ಲ, ಸೂಪರ್ ಆಗಿದೆ. ಆಲ್ the best full ಟೀಮ್ಗೆ. Thank you.
Also, I want to say that ಒಂದು ಹೆಣ್ಮಗುದ್ ವೀಕ್ನೆಸ್ ಏನಿರುತ್ತೋ ಅದೇ ಅದನ್ನ ಸ್ಟ್ರೆಂತ್ ಆಗಿ ಬಳಸ್ಕೊಂಡ್ರೆ ಹೇಗೆ ಅನ್ನೋದು ಮೂವಿ ತೋರಿಸಿದ್ದಾರೆ. So every woman have to be very proud to watch this movie. So please ಬಂದ್ಬಿಟ್ಟು ನೋಡಿ, ಥಿಯೇಟರ್ ಅಲ್ಲಿ ಹೋಗ್ಬಿಟ್ಟು ಮೂವಿ ನೋಡಿ.
Hi everyone, Chandan sir, ನಿಮ್ಮ ಸಿಂಗಿಂಗ್ ಫ್ಯಾನ್ ಆಗಿದ್ವಿ ಇಲ್ಲಿವರೆಗೂ. ಇವತ್ತು ಮೂವಿ ನೋಡಿದ್ಮೇಲೆ ನಿಮ್ಮ ಆ್ಯಕ್ಟಿಂಗಿಗೂ ಫ್ಯಾನ್ ಆಗಿದ್ದೀವಿ. ಸೊ ನಿಮ್ಮ ಡೆಬ್ಯೂ ಮೂವಿ ಅಂತ ಅಂತೂ ಅನ್ಸೇ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದೀರಾ. Apoorva ma'am, you looking beautiful. So yeah, ಎಲ್ಲ ಬಂದು ಮೂವಿನ ಥಿಯೇಟರಲ್ಲೇ ನೋಡಿ. May 9 release ಆಗ್ತಾ ಇದೆ. ನವರಸನ್ ಸರ್ ಹಾಗೂ ನಿಮ್ಮ ಎಂಟೈರ್ ಟೀಮ್ಗೆ all the very best.
ಎರಡೇ ನಿಮಿಷ. ಚಂದನ್ ಶೆಟ್ಟಿ ಫ್ರೆಂಡ್ ಅನ್ನೋಕ್ಕಿಂತ ನನ್ನ ಫ್ಯಾಮಿಲಿ ಥರ ಟ್ರೀಟ್ ಮಾಡ್ತೀನಿ. ಸೊ ಯಾವಾಗೂ ಅವ್ರ ಸಿಂಗಿಂಗು ಆ್ಯಂಡ್ ಅವ್ರ ಟ್ಯಾಲೆಂಟ್ ಬಗ್ಗೆ ಕ್ಲೋಸ್ ಆಗಿ ನೋಡ್ತಾ ಇದ್ದೆ. So I seen lot of times, ಎಷ್ಟು ಟ್ಯಾಲೆಂಟೆಡ್ ಅಂತ ಗೊತ್ತು ನನಗೆ. ಆ್ಯಂಡ್ ಮೂವಿ ನೋಡಿದಾಗ I was very happy that acting skills ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಆ್ಯಂಡ್ ನವರತ್ನ ಅವರು, it was very good. And heroine ಅವರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಸ್ಕ್ರೀನಲ್ಲಿ. ಪ್ರೆಸೆನ್ಸ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಟ್ this moment ನಾವು ತುಂಬ ಲೋಯೆಸ್ಟ್ ಪಾಯಿಂಟಲ್ಲಿ ಇದ್ದೀವಿ industry. So we need support. So ಎಲ್ಲರೂ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆಗಲಿ, ಫ್ಯಾಮಿಲಿ ಆಗಲಿ, ನಿಮ್ಮ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ದಯವಿಟ್ಟು ಶೇರ್ ಮಾಡಿ. ನಮ್ಮ ಕನ್ನಡ ಇಂಡಸ್ಟ್ರಿನ ನಾವು ಬೆಳೆಸಲೇಬೇಕು. ಥಿಯೇಟ್ರಿಗೆ ಬರೋ ಥರ ಮಾಡಬೇಕು ಜನರನ್ನ. So that is the biggest thing for me. So all the best sir. Entire ಟೀಮ್ಗೆ ಒಳ್ಳೇದಾಗಲಿ, 100 ಡೇಸ್ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. Thank you sir, thank you, thank you, thank you.